ಅಗ್ರಿಕಲ್ಚರ್ ಒಂದು ಲಾಭದಾಯಕ ಅದನ್ನು ಮಾಡುವಂಥ ವಿಧ ವಿಧಾನಗಳು ಬೇಕು ಪ್ರಮೇಯಗಳು ಬೇಕು ಮತ್ತು ಅದನ್ನು ಕ್ರಮಗಳು ಬೇಕು ಇದನ್ನು ನಾವು ಅಡಾಪ್ಟ್ ಮಾಡ್ಕೊಂಡಲ್ಲಿ ಡೆಫಿನೆಟ್ಲಿ ಅಗ್ರಿಕಲ್ಚರ್ ಈಸ್ ಅ ವೆರಿ ಗುಡ್ ಪ್ರೊಫೆಷನ್ ಆ್ಯಂಡ್ ಅಗ್ರಿಕಲ್ಚರ್ ಅಕಾರ್ಡಿಂಗ್ ಟು ಮೀಸ್ ಅ ವೇ ಆಫ್ ಲಿವಿಂಗ್ ಲೈಫ್ ಇಟ್ ಇಸ್ ನೋಟ್ ಅ ಬಿಸ್ನೆಸ್ ಇದನ್ನು ಸುಮಾರು ಜನ ಬಿಸ್ನೆಸ್ ಇಂದ ಬಂದಂಥರು ಅಗ್ರಿಕಲ್ಚರ್ ನಿಮ್ಮನ್ನ ಸ್ಪಾಯಿಲ್ ಮಾಡ್ತಾ ಇದ್ದಾರೆ ಇದು ಮುಂದಿನ ದಿನಗಳಲ್ಲಿ ಕಡಿಮೆ ಆಗಬೇಕು ಅನ್ನೋದು ಮಾರ್ಕೆಟಿಂಗ್ ಅನ್ನೋದು ಏನಂತ ಹೇಳಿದ್ರೆ ಇಟ್ಸ್ ಬಿಟ್ವೀನ್ ದಿ ಬಿಲ್ಡಿಂಗ್ ದ ರಿಲೇಶನ್ಶಿಪ್ It is not just like I sell and go. So, how important that you given to building the relationship with the human? Because we are human beings, right? we are not non living Godly. So, they build, they're building the bridge and connecting. And we use the communication. So, now if you see the communication channel wise, we have abundant. earlier communications on either the phone or letter. These are the two traditional communication channels. Now, with the digital uh, media, we have abundant uh, scope for. रीच औोट दारजर ऑ ऑडियन इन्हें ना बेस्कड़ोद्रे समिंग आर सोशल मीडिया सोशल मीडिया इज द प्लस पॉइंट इस बोन फॉर मेन अर्प रईट सो वे कैंड भी यूज दट की कीरिंग दवेरने दिस फ्रूट इट कु एनी थिंग नाट ओनली दिस फ्रूट अवेरने दिस फ्रूट शुड भी रीच टू दार्जर ऑडियन नौ एनिनी एक्सपर्स इवन ए कॉमन ले मैन इज आलो वो मोबाइल वि स्मार्टफोन एन ए सो ई कैंड भी रीच थ्रू द मीडिया ಇನ್ ಟರ್ಮ್ಸ್ ಆಫ್ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಆ ಇಂಟರ್ನೆಟ್ ಇನ್ಸ್ಟಾಗ್ರಾಮ್ ಆ ರ ಇಡ್ ಕುಡ್ ವಿ ಥೂ ದ ವಾಟ್ಸಪ್ ಗ್ರೂಪ್ಸ್ ಸೊ ಕನ್ವೇ ಯುವರ್ ಮೆಸೇಜಸ್ ಕನ್ವೇ ಯುವರ್ ಥಾಟ್ ಪ್ರೊಸಸ್ ಕನ್ವೇ ಯುವರ್ ಬೆಸ್ಟ್ ಪ್ರಾಕ್ಟೀಸಸ್ ಲೈಕ್ ಟು ದ ಲಾರ್ಜರ್ ಆಡಿಯನ್ಸ್ ಸೊ ಇದರಲ್ಲಿ ನಾವೇನು ಮಾಡಬೇಕಾಗುತ್ತೆ ಅಂದರೆ ಹಣ್ಣಿನ ಬಗ್ಗೆ ಅವೇರ್ನೆಸ್ ತುಂಬ ಇಂಪಾರ್ಟೆಂಟ್ ದಟ್ ಬಿಕಮ್ಸ್ ದ ಪ್ರಯಾರಿಟಿ ಸೊ ಯಾರಿಗೊ ಒಬ್ರಿಗೆ ಹಣ್ಣಿನ ಬಗ್ಗೆ ಏನು ಅಂತಲೇ ಗೊತ್ತಿರುತ್ತೆ ಅವು ಇಲ್ಲಿ ಬೈ ಅವಿಲ್ ಸೆಲ್ ನಾನು ಸೆಲ್ ಮಾಡಬೇಕಂದ್ರೂ ಹಣ್ಣಿನ ಬಗ್ಗೆ ಗೊತ್ತಿರಬೇಕು ಬೈ ಮಾಡೋನ್ಗೂ ಗೊತ್ತಿರಬೇಕು ಅವೇರ್ನೆಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಸೆಕೆಂಡ್ ಥಿಂಗ್ ದ ಟೇಸ್ಟ್ ಆಫ್ ಇಟ್ ಎಷ್ಟೋ ಜನಕ್ಕೆ ಟೇಸ್ಟ್ ಗೊತ್ತಿರಲ್ಲ ವೈ ಹೌ ಕೆನ್ ಯು ರೀಚ್ ದಟ್ ಟೇಸ್ಟ್ ಗಿವ್ ಸ್ಯಾಂಪಲ್ಸ್ ನಥಿಂಗ್ ಆಮ್ ಟೆನ್ ಪರ್ಸೆಂಟ್ ಆಫ್ ಯುವರ್ ಪ್ರ ಇಫ್ ಯು ಗಿವ್ ಫರ್ ಸ್ಯಾಂಪಲ್ ದೆನ್ ದಟ್ ಪರ್ಸನ್ ಬಿಕಮ್ ಎ ಪೊಟೆನ್ಷಿಯಲ್ ಕಸ್ಟಮರ್ ಟು ಯು ಎ ಪರ್ಸನ್ ಹೂ ಕೆನ್ ಬೈ ವಟ್ ಇ ಗೋಲ್ಡ್ ಎ ನಾರ್ಮಲ್ ಒನ್ ಆರ್ ಟು ಫ್ರೂಟ್ ಆಫ್ಟರ್ ಟೇಸ್ಟಿಂಗ್ ಇಟ್ ಯು ಕೆನ್ ಬೈ ಕೆ ಕೆ ಜಿ ಜಿ ಟೆನ್ ಕ್ಯಾನ್ ವಿಲ್ ಯು ವಿಲ್ ಬಿಕಮ್ ಎನ್ ಅಂಬಾಸಿಡರ್ ಫಾರ್ ಯು ಸೊ ಯು ವಿಲ್ ಗೋ ಟೆಲ್ ಇಸ್ ಫ್ರೆಂಡ್ಸ್ ಕೋಲ್ ಇಸ್ ನೈಬರ್ಹುಡ್ ದೆನ್ ಯು ವಿಲ್ ಅಲೋ I mean you will make a channel so that if people come and approach you, buy the best quality. So maintain a good quality. Quality is very much important. Quality maintenance. The second thing is reaching to various media. That is one part of it. So, you enabled it. Now the second part comes is how you could able to reach. Presentation is very important. So I have seen our local farmers carrying in a gunny bag and spreading across and then selling it. It has got its own value. For you to degrade this? Give it what you call presentation is very important. Pack it properly. Vietnam like a smallest country, a small country is supplying uh, producing and supplying to entire world. It's dragon world. And they won't they won't compromise with the presentation. You see in a small store you will be with a PP covers holding each fruit. And now i have What's wrong with her? ನಾವು ವಾಶ್ ಮಾಡಿ ಅಂದ್ರೆ ಜನ ಮಾಡಲ್ಲ ಅಷ್ಟೊಂದು ಹಣ್ಣಿದೆ ನಾನು ಎಲ್ಲಿ ವಾಶ್ ಮಾಡಲಿ ಹೆಂಗ್ ಪ್ಯಾಕ್ ಮಾಡಲಿ ಹೆಂಗ್ ಕ್ಲೀನ್ ಮಾಡಲಿ ಆರ್ ನಾಟ್ ರೆಡಿ ಟು ಟೇಕ್ ಸಚ್ ತಿಂಗ್ ದೀಸ್ ಆರ್ ದ ಬೆಸ್ಟ್ ಪ್ರಾಕ್ಟೀಸ್ ಒನ್ ಶುಡ್ ಶೂಡ್ ವಾಟ್ ಈಸ್ ದ ಬೆಸ್ಟ್ ಪ್ರಾಕ್ಟೀಸ್ ಕುಡ್ ಏಬಲ್ ಟು ಫ್ಲರಿ ವೈ ಕಾಂಟ್ರೀ ಸೊ ನಾವು ಅಟ್ಲೀಸ್ಟ್ ಏನು ಬೇಡ ನಾವು ಬೇರೆ ದೇಶಕ್ಕೆ ಕಳ್ಸೋದು ಬೇಡ ನಮ್ಮಲ್ಲಿರುವಂಥ ಜನಸಂಖ್ಯೆಗೆ ನಾವು ಸಪ್ಲೈ ಮಾಡಿದರೆ ನಮ್ಮ ಪ್ರೊಡ್ಯೂಸ್ ಕೊಟ್ರೇ ಬೇಕಾದಷ್ಟು ಆಯಿತು ಬಟ್ ವಿ ಹ್ಯಾವ್ ಟು ಡೂ ದಟ್ ಒಂದ್ಸರಿ ಸೊ ಒಂದು ಸೋಷಿಯಲ್ ಮೀಡಿಯಾನ ಎಫೆಕ್ಟಿವ್ ಆಗಿ ಯೂಸ್ ಮಾಡಿಕೊಳ್ಳುವಂಥ ಒಂದು ಅಡಾಪ್ಷನ್ ನಮ್ಮಲ್ಲಿ ಬರಬೇಕು ಅವೇರ್ನೆಸ್ ಟು ಮೇನ್ ಬಿಲ್ಡಿಂಗ್ ದಿ ಅವೇರ್ನೆಸ್ ಹಣ್ಣಿನ ಗುಣಗಳ ಬಗ್ಗೆ ಹಣ್ಣಿನ ಮಹತ್ವದ ಬಗ್ಗೆ ಹಣ್ಣು ಆಗುವಂಥ ನಮ್ಮಲ್ಲಿರುವಂಥ ಸರೌಂಡಿಂಗನ್ನು ಅವೇರ್ನೆಸ್ ಮಾಡಿದರೆ ಸ್ವಲ್ಪ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ನಾನೇನು ಇಡೀ ಪ್ರಪಂಚಕ್ಕೆ ಹೋಗ್ಬಿಟ್ಟು ಕೂಗಿ ಹೇಳ್ಬೇಕಾಗಿಲ್ಲ ನಮ್ಮಲ್ಲಿರುವಂಥ ಸರೌಂಡಿಂಗ್ ನನ್ನಲ್ಲಿರುವಂಥ ಫ್ರೆಂಡ್ ಸರ್ಕಲ್ ನೆಟ್ವರ್ಕ್ ನಾನು ಆಲ್ಮೋಸ್ಟ್ ಎವ್ರಿ ಡೇ ಒನ್ ಅವರ್ ದಿ ಅದರ್ ಐ ಪಾಸ್ ಆನ್ ಇನ್ಫಾರ್ಮೇಷನ್ ಥ್ರೂ ಸ್ಟೇಟಸ್ ಥ್ರೂ ಅವ್ರು ಫೇಸ್ಬುಕ್ಕಲ್ಲಿ ನನ್ನ ಡೈಲಿ ಏನಾದರೂ ಒಂದು ಇನ್ಫಾ ಇನ್ಫಾರ್ಮೇಷನ್ ಅಟ್ಲೀಸ್ಟ್ ಇಫ್ ಇಟ್ ರೀಚಸ್ ಟು ಸಮ್ ಟೆನ್ ಟ್ವೆಂಟಿ ಪರ್ಸೆಂಟ್ ಆಫ್ ಮೈ ಫ್ರೆಂಡ್ ಸರ್ಕಲ್ ಅವ್ರು ಶೇರ್ ಮಾಡ್ತಾ ಹೋಗ್ತಾರೆ ಸೊ ಇಟ್ ಇಸ್ ಡೂಯಿಂಗ್ ಎ ಸ್ಮಾಲ್ ನೆಟ್ವರ್ಕ್ ಅದರಲ್ಲೇ ಆ ಅವೇರ್ನೆಸ್ ತುಂಬ ಇಂಪಾರ್ಟೆಂಟ್ ಆಗಿದೆ ಆಮೇಲೆ ಫಾರ್ಮರ್ ಮಾರ್ಕೆಟ್ಸ್ ಎಷ್ಟೊಂದು ಫಾರ್ಮರ್ ಮಾರ್ಕೆಟ್ಗಳಲ್ಲಿ ಹಣ್ಣಿನ ಬಗ್ಗೆ ನಾವು ಹೋಗ್ತಾನೇ ಇಲ್ಲ ಆ ತರಕಾರಿ ಮಾರ್ಕೆಟ್ ಬಿಡು ಅಲ್ಲೇ ನಾನು ಹೋಗಬೇಕು ದೆರ್ ಇಸ್ ನೋ ಬಡಿ ನೋ ರಿಸ್ಟ್ರಿಕ್ಷನ್ ನನ್ನ ಫಾರ್ಮರ್ ನನ್ನ ಸಂತೆ ನಡೆದ್ರೆ ನಾನು ಹೋಗಿ ಮಾರಬಾರ್ದು ಅಂತ ಎಲ್ಲ ರಿಸ್ಟ್ರಿಕ್ಷನ್ ಇಲ್ವಲ್ಲ ಈ ಹಣ್ಣನ್ನು ನಾನು ರೈತರು ನಾನು ಇವತ್ತು ಇನ್ನೂರು ಕೆ ಜಿ ಸಿಕ್ಕಿದೆ ಮಾರ್ಕೆಟಲ್ಲಿ ಹೋಗಿ ಕುತ್ಕೊಳ್ಳೋಕೇನು ತಪ್ಪಿದೆ ಮಾರ್ಕೆಟಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟು ಅಲ್ಲಿ ನಾಲ್ಕು ಜನ ಫಾರ್ಮಿಂಗ್ ಫಾರ್ಮರ್ಸೇ ಬೆಳೆದಿರ್ತಕ್ಕಂಥ ಪ್ರೊಡ್ಯೂಸಿಗೆ ಸಂತೆ ಅಂತ ಮಾಡ್ತೀವಿ ಆ ಸಂತೆಲ್ಲ ಕೂತ್ ಮಾಡ್ಬೋದಲ್ವಾ ಬಂದಿರೋ ತಂದು ತಗೊಳ್ಳೋಲ್ಲ ನಾನು ಕೊಡುವಂಥ ಅವೇರ್ನೆಸ್ಸು ಅವೈಲೇಬಲ್ ಇದೆ ಅಂತ ಗೊತ್ತಾಗುತ್ತೆ ಅಟ್ಲೀಸ್ಟ್ ಮಾರ್ಕೆಟಲ್ಲಿದೆ ಅಂತೇಳಿ ಅಲ್ಲಿ ನಾಲ್ಕು ಜನ ಕಸ್ಟಮರ್ಸ್ ಮೀಟ್ ಮಾಡ್ತೀರಾ ಅವ್ರ ರಿಕ್ವೈರ್ಮೆಂಟ್ ಹೇಳ್ತಾರೆ ದೆನ್ ನೀವು ಸಪ್ಲೈ ಇಟ್ಟಿದ್ರೆ ಈ ಥರ ನಡೀತಕ್ಕಂಥ ಒಂದು ಈವ್ನಿಂಗ್ ಎಷ್ಟೋ ಜನ ವರ್ಕಿಂಗ್ ಎಂಪ್ಲಾಯೀಸ್ ಈವ್ನಿಂಗ್ ವೈ ಗೋಯಿಂಗ್ ಸ್ಮಾಲ್ ಸ್ಮಾಲ್ ಮಾರ್ಕೆಟ್ಸ್ ಇರುತ್ತೆ ಅಂಥ ಕಡೆ ಯೂಟಿಲೈಸ್ ಮಾಡ್ಕೊಳ್ಳಿ ದೆನ್ ಅಪ್ರೋಚಿಂಗ್ ಎಫ್ ಆಲ್ಮೋಸ್ಟ್ ಮಕ್ಕಳ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ವೆರ್ ಎವ್ರಿ ಅಪರ್ಚುನಿಟಿ ಶುಡ್ ಎನ್ ಕ್ಷೇರ್ ಸೊ ಇದು ಒಂದು ಕಡೆ ಆಯಿತು ಅಂತ ಹೇಳಿದ್ರೆ ಕಮ್ಯುನಿಟಿ ವೈಸ್ ಈ ಕಮ್ಯುನಿಟಿ ವೈಸ್ ಏನಂತ ಹೇಳಿದ್ರೆ ವಿ ಆರ್ ಸೊ ಮೆನಿ ಗೌರ್ಮೆಂಟ್ ಫಂಡೆಡ್ ಆರ್ಗನೈಜೇಷನ್ ಎನ್ ಜಿ ಒ ಇವ್ರನ್ನ ಬಳಸ್ಕೊಂಡ್ಬಿಟ್ಟು ಇದ್ರ ಬಗ್ಗೆ ಅವೇರ್ನೆಸ್ ಎಲ್ಲ ಬಿಡುಗಡೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಯಾಕಂತ ಹೇಳಿದ್ರೆ ಅವ್ರ ಥರ ಲಾರ್ಜರ್ ಆಡಿಯನ್ಸ್ ರೀಚ್ ಆಗುತ್ತೆ ನಮಗಿರುವಂಥ ಸಣ್ಣ ನೆಟ್ವರ್ಕಲ್ಲಿ ಇಟ್ ಟೇಕ್ಸ್ ಮೋರ್ ಟೈಮ್ ಟು ರೀಚ್ ಔಟ್ ಇಲ್ಲ ಪೀಪಲ್ ಬಟ್ ವೆನ್ ವಿ ಟೇಕ್ ಗ್ರೂಪ್ ಲೈಕ್ ಕಮ್ಯುನಿಟಿ ಇಟ್ ವಿಲ್ ರೀಚಸ್ ಟು ಲಾರ್ಜರ್ ಅಡೀಸ್ ಇ ಶಾರ್ಟ್ಸ್ ಆನ್ ಇವೆಲ್ಲ ಎಕ್ಸರ್ಸೈಸು ನಾವು ಆದಷ್ಟು ಬಿಫೋರ್ ದ ಸೀಸನ್ ಕಾಣ್ ಸೀಸನ್ ಬಂದಾಗ ವಿ ಆರ್ ಆಕ್ಯುಪೈಡ್ ವಿತ್ ಸೋ ಮಚ್ ಫಾರ್ಮಿಂಗ್ ಆಕ್ಟಿವಿಟಿ ಸೊ ವಿಲ್ ನಾಟ್ ಬಿ ಹಾವ್ ಟೈಮ್ ಫಾರ್ ಆಲ್ ದೀಸ್ ಫ್ರೀಲಿ ವಿ ಕೆನಾಟ್ ಸಿಟೆನ್ ಥೌಸಂಡ್ ಬಟ್ ಬಿಫೋರ್ ದ ಸೀಸನ್ ಮೇಕ್ ಶ್ಯೂರ್ ದಟ್ ಇನ್ ಲಾಸ್ಟ್ ಜನವರಿ ಟಿಲ್ ಮಾರ್ಚ್ ಏಪ್ರಿಲ್ ಯು ಡೂ ಆಲ್ ದೀಸ್ ಎಕ್ಸರ್ಸೈಸಸ್ ಸೊ ದಟ್ ಯು ಎನೇಬಲ್ ಪೀಪಲ್ ಪೀಪಲ್ ಈಗ ವೈಟಿಂಗ್ ಫಾರ್ ಯುವರ್ ಗ್ರೂತ್ ಜಸ್ಟ್ ನೀಡ್ ಟು ಸಪ್ಲೈ ಈ ಒಂದು ಕೆಲಸನ ನಾವು ಕಮ್ಯುನಿಟಿವೈಸ್ ಮಾಡಬೇಕಾಗುತ್ತೆ ನ್ಯೂಸ್ ಸಮಥಿಂಗ್ ಲೈಕ್ ಎವ್ರಿಬಡಿ ಆಪ್ಸ್ ಇದೆ ಯು ಕ್ಯಾನ್ ಕ್ರಿಯೇಟ್ ಬ್ಯೂಟಿಫುಲ್ ಪೋಸ್ಟ್ ಒಂದು ಒಳ್ಳೆ ಪಿಕ್ಸಲ್ ಇರುವಂತ ಫೋಟೋಸ್ ನಿಮ್ಮ ಮಾವಿನಿಂದ ತೆಗೀರಿ ಪಬ್ಲಿಸೈಸ್ ಲೈಕ್ ಇದು ನಾನು ಬೆಳಿತಾ ಇದೀನಿ ಈ ಸ್ಟೇಜಲ್ಲಿ ಇದೆ ಕಾಯಿಂದ ಅಣ್ಣ ಆಯ್ತು ಮಗ್ಗಾಯ್ತು ಹೂವಾಯ್ತು ಇದು ಬೆಳೆದಿರೋದನ್ನು ಕ್ಲೋಸ್ ಅಲ್ಲಿ ಒಂದು ಹಣ್ಣಿನ ಮಾಹಿತಿ ವಿತ್ ನ್ಯೂಟ್ರಿಯೆಂಟ್ಸ್ ಸಮಥಿಂಗ್ ಲೈಕ್ ನ್ಯೂಟ್ರಿಯೆಂಟ್ಸ್ ಇರುವಂಥದ್ದು ಪ್ಲಸ್ ನಾನು ಹಣ್ಣಿನ ಫೋಟೋಗಳನ್ನು ಹಾಕಿದಾಗ ಓ ಹಣ್ಣಿಗೆ ಎಷ್ಟೋ ಜನಕ್ಕೆ ಓಪನ್ ಮಾಡಿದ್ರೆ ಏನಿದೆ ಅಂತ ಗೊತ್ತಿಲ್ಲ ಕಟ್ ನ ತೋರಿಸಿ ಕಟ್ ಫ್ರೂಟ್ ತೋರಿಸಿದ್ರಲ್ಲಿ ಇಷ್ಟೊಂದು ನ್ಯೂಟ್ರಿಯಂಟ್ಸ್ ಇದೆ ಸೊ ಇಟ್ ವಿಲ್ ಕಂಟ್ರೋಲ್ ಯುವರ್ ಬ್ಲಡ್ ಶುಗರ್ ಅಂಡಿ ಬ್ಲಡ್ ಪ್ರೆಷರ್ ಆ್ಯಂಡ್ ಅದರಲ್ಲಿರ್ತಕ್ಕಂಥ ಸೀಡ್ಸ್ ಏನಿದೆ ಒಮೆನ್ ಹತ್ರೀಕ ಒಮೆಗಾ ತ್ರೀ ಇದೆ ಆ ಅಲ್ಲಿ ಇರೋದರಿಂದ ನಿಮ್ಗೆ ಏನಾಗುತ್ತೆ ಇಟ್ ವಿಲ್ ಕಂಟ್ರೋಲ್ ಎಲ್ ಕೊಲೆಸ್ಟ್ರಾಲ್ ಎಲ್ಲ ಇಷ್ಟೆಲ್ಲ ಪೌಷ್ಟಿಕಾಂಶ ಇರುವಂತ ಹಣ್ಣಲ್ಲಿ ರುಚಿ ಜೊತೆಗೆ ಔಷಧಿ ಗುಣಗಳಿರೋವಂಥದ್ದು ಹತ್ತರಿಂದ ಹದಿನಾರು ಔಷಧಿ ಗುಣಗಳಿರೋವಂಥ ಈ ಹಣ್ಣನ್ನು ನಾವು ಸೂಪರ್ ಫುಡ್ ಅಂತ ಹೇಳ್ತೀವಿ ಇದರಿಂದ ನಾವು ನಮ್ಮಿಂದ ಹೇಳೋಕೆ ಒಂದು ಪ್ರಯತ್ನ ಆಯಿತು ಅಂತ ಹೇಳಿದ್ರೆ ಬ್ರೌಷರ್ ಮುಖಾಂತರ ಅತ್ತಾಜನಿಕ ರೀಚ್ ಅಂತ ಇಟ್ ಮೇ ನಾಟ್ ಬಿಟ್ ಫಿಸಿಕಲ್ ಇಟ್ ಕುಡ್ ಬಿ ವರ್ಚುವಲ್ ನಾವು ಡಿಜಿಟಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಪೋಸ್ಟ್ ಕ್ರಿಯೇಟ್ ಮಾಡ್ಬೋದು ಅದನ್ನು ಪಬ್ಲಿಷ್ ಮಾಡ್ಬೋದು ಸೊ ಇದಕ್ಕೂ ಕೂಡ ಸ್ಕೋಪ್ ಇದೆ ಟು ರೀಚ್ ಔಟ್ ಆರ್ ಆಮೇಲೆ ಆಸ್ ಎ ಟೋಲ್ಡ್ ನಾವು ಯಾವುದೇ ಒಂದು ಅರ್ಬನ್ ಏರಿಯಾಗೆ ಹೋದ್ರೆ ಒಂದೊಂದು ಏರಿಯಾದಲ್ಲಿ ಎರಡರಿಂದ ಮೂರು ಶಾಪಿಂಗ್ ಮಾಡ್ ಇದೆ ರೈಟ್ ಸೂಪರ್ ಮಾರ್ಕೆಟ್ಸ್ ಇದೆ ಆ ಸೂಪರ್ ಮಾರ್ಕೆಟ್ಸ್ ಎಲ್ಲಿ ಹೋಗ್ತಾರೆ ಮಾರ್ಕೆಟ್ ಆ ಮಾರ್ಕೆಟಿಗೆ ಯಾರು ತರ್ತಾರೆ ರೈತರು ತರ್ತಾರೆ ರೈತರು ಕೊಟ್ಟು ಇದನ್ನ ಕಮಿಷನ್ ತಗೊಂಡು ಅವ್ನು ಮಾರ್ಜಿನ್ ಇಡ್ಕೊಂಡು ಇವ್ರಿಗೆ ಕೊಡ್ತಾರೆ ಇವ್ರು ಮಾರ್ಜಿನ್ ಇಟ್ಕೊಂಡು ಎನ್ ಡ್ಯೂಸರಿಗೆ ಕೊಡ್ತಾರೆ ವೈ ಕಾಂಟ್ ಬಿ ಸಪ್ಲೈ ಅಟ್ ಲೀಸ್ಟ್ ಬಿಲ್ಡ್ ಎವ್ರಿ ಫಾರ್ಮರ್ ಶುಡ್ ಬಿ ಏಬಲ್ ಟು ಡೆವಲಪ್ ಫೈವ್ ಟು ಟೆನ್ ಸೂಪರ್ ಮಾರ್ಕೆಟ್ ಸಪ್ಲೈಯರ್ಸ್ ಥರ ಆಯ್ತು ಅಂತ ಹೇಳಿದ್ರೆ ದೆನ್ ಯುವರ್ ಪ್ರೊಡ್ಯೂಸ್ ಈಸ್ ಗಾನ್ ಡೈರೆಕ್ಟ್ಲಿ ಟು ಬಿ ಟು ಬಿ ಇವ್ ಬೆಳೆದಿರ್ತಕ್ಕಂಥದ್ದು ಬಿಸ್ನೆಸ್ಗೆ ಹೋಗ್ತು ಅಲ್ಲಿಂದ ಕಸ್ಟಮರ್ಸಿಗೆ ಹೋಗುತ್ತೆ ದೊ ಯುವರ್ ಮಾರ್ಜಿನ್ ಈಸ್ ಬಿಟ್ಲೆಸ್ ಬಟ್ ಯುವರ್ ಪುಷಿಂಗ್ ಟು ದಿ ರೈಟ್ ಚಾನಲ್ ಸೊ ಇದು ಬೇಕಾಗಿರೋ ಅವಶ್ಯಕತೆ ಇರುವಂಥದ್ದು ಎಲ್ಲರೂ ಬಂದ್ಬಿಟ್ಟು ಹೊಸಕೋರ್ ಮಾರ್ಕೆಟ್ ಅಲ್ಲಿ ಕ್ಯೂ ಹೆಚ್ ನಿಂತ್ಕೊಂಡು ದಲ್ಲಳ್ಳಿ ಹೇಳಿದ್ರೈಟ್ ಕೊಟ್ಟು ಬರೋದಕ್ಕಿಂತ ಯು ಡಿಫೈನ್ ದ ಬೆಸ್ಟ್ ಪ್ರೈಸ್ ಆ್ಯಂಡ್ ಗಿವ್ ಇಟ್ ಯುವರ್ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇಸ್ ರೆಡ್ಯೂಸ್ ಆ್ಯಂಡ್ ಯುವರ್ ಲೋಕಲ್ ನೆಟ್ವರ್ಕ್ ಈಸ್ ಬಿಲ್ಡ್ ಆ್ಯಂಡ್ ಈ ಇಸ್ ಡಿಪೆಂಡಿಂಗ್ ಆನ್ ಮಾರ್ ಎವರ್ ಈ ಸ್ಟಾರ್ಟ್ ಡಿಪೆಂಡಿಂಗ್ ಆನ್ ಯುವರ್ ಸಪ್ಲೈ ಯು ವಿಲ್ ಆಸ್ ಫಾರ್ ವೆನ್ ಐ ಕ್ಯಾನ್ ಗೆಟ್ ದ ನೆಕ್ಸ್ಟ್ ಸಪ್ಲೈ ಬಿಕಾಸ್ ಕಸ್ಟಮರ್ಸ್ ವಿಲ್ ಕಮ್ ಬ್ಯಾಕ್ ಇಟ್ ಈಸ್ ತುಂಬ ಚೆನ್ನಾಗಿತ್ತು ನನಗೆ ಇದೇ ಹಣ್ಣು ಬೇಕು ಟೇಸ್ಟ್ ಡಿಫರ್ ಆದರೆ ಮತ್ತೆ ತಗೊಳ್ಲಿಕ್ಕಿಲ್ಲ ಅದೇ ಫಾರ್ಮರ್ ಹಣ್ಣು ಬೇಕಾಗುತ್ತೆ ಅವನಿಗೆ ನಾನೇನೋ ವಿಯೆಟ್ನ ಹಣ್ಣು ಒಂದ್ಸಲ ತಂದ್ಬಿಟ್ಟು ಮಧ್ಯದಲ್ಲಿ ಇಟ್ಬಿಟ್ರೆ ಈ ಹಣ್ಣಲ್ಲಿ ಏನೋ ಬೇಡಿಕೆ ಲಾಸ್ಟ್ ಟೈಮ್ ಕೊಟ್ಟಿಲ್ಲ ಆ ಹಣ್ಣೆ ಕೊಡಿ ಅಂತ ಕೇಳೋ ಸಾಧ್ಯತೆ ಇರುತ್ತೆ ಸೊ ಹಾಗಾಗ್ಬಿಟ್ಟು ಕಸ್ಟಮರ್ ಕ್ಯಾನ್ ಬಿಲ್ಡ್ ಸ್ಮಾಲ್ ಸ್ಮಾಲ್ ವೆಂಡರ್ಸ್ ಇದು ತುಂಬಾ ಇಂಪಾರ್ಟೆಂಟ್ ಅಟ್ಲೀಸ್ಟ್ ಅಟ್ ಲೀಸ್ಟ್ ನಾಲ್ಕರಿಂದ ಐದು ಹೊಸ ಫ್ರೂಟ್ ವೆಂಡರ್ಸ್ ಡೆವಲಪ್ ಮಾಡುವಂತ ಅಗತ್ಯ ಇದೆ ಆನ್ಲೈನಲ್ಲಿ ಯಾಕಿಲ್ಲ ಆನ್ಲೈನಲ್ಲಿ ನಾವೊಂದು ಎಷ್ಟೊಂದು ಅವಶ್ಯಕತೆಗಳು ಐ ಅವಕಾಶ ಅವಕಾಶಗಳಿದೆ ಆನ್ಲೈನಲ್ಲಿ ಈ ಬಿಗ್ ಕಸ್ಟಮರ್ಸ್ ಅಂತ ಹೇಳ್ತೀನಿ ಬಿಗ್ ಲಾರ್ಜ್ ಸ್ಕೇಲ್ ಗ್ರೋಯಿಂಗ್ ಫಾರ್ಮರ್ಸ್ ಎಲ್ಲ ಈ ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡ್ರೆ ಈಗ ಮ್ಯಾಂಗೋ ಎಷ್ಟು ಜನ ಈಗ ಲಾಸ್ಟ್ ಟೂ ಇಯರ್ಸಿಂದ ಮ್ಯಾಂಗೋ ಆನ್ಲೈನ್ ಸಪ್ಲೈ ಮಾಡ್ತಾಯಿಲ್ಲ ನಾವು ಇದನ್ನ ಯಾಕೆ ಮಾಡ್ತಾಯಿಲ್ಲ ಗೌರ್ಮೆಂಟೇ ಸಪ್ ಚಾನಲೈಸ್ರೂ ಪೋಸ್ಟ್ ಪೋಸ್ಟಲ್ ಕಳಿಸುವಂತ ವ್ಯವಸ್ಥೆ ಮಾಡಿದೆ ಹಣ್ಣುಗಳನ್ನ ನೀವು ಪೋಸ್ಟಲ್ ಕಳಿಸ್ಬೋದು ಪೋಸ್ಟಲ್ ಕಳ್ಸಿಕ್ಕೆ ಬೇಕಾಗಿರುವಂತ ಕಡಿಮೆ ಖರ್ಚಲ್ಲಿ ಕಳಿಸಬಹುದು ಪೋಸ್ಟಲ್ಲಿ ಕಂಪೇರ್ ಟು ಯುವರ್ ರೆಗ್ಯುಲರ್ ಟ್ರೆಡಿಷನಲ್ ಕೊರಿಯರ್ ಸರ್ವಿಸ್ ಪೋಸ್ಟಲ್ಲಿ ನೀವು ಪೋಸ್ಟಲ್ ಒಂದು ಲೆಟ್ರ್ ಹೋಗುತ್ತೆ ಅಂದ್ರೆ ಹಣ್ಣು ಹೋಗಲ್ವಾ ಸೊ ಓನ್ಲಿ ಥಿಂಗ್ ಇಸ್ ಬಿಟ್ ಅದಕ್ಕೆ ಬೇಕಾಗಿಂತ ಚಾರ್ಜಸ್ ನಾವು ಒದಗಿಸ್ಕೊಟ್ಟ ಅಂತ ಹೇಳಿದ್ರೆ ಇಟ್ಸ್ ಅಫೋರ್ಡಬಲ್ ಪ್ರೈಸ್ ಅಂಡ್ ನಮ್ಮ ವಿತಿನ್ ಕರ್ನಾಟಕ ವಿತ್ ಇನ್ ಟೂ ತ್ರೀ ಡೇಸ್ ಎಲ್ಲಿ ಬೇಕಿದ್ರು ಕೊಡ್ತಾರೆ ಕ್ಯಾನ್ ಟಾರ್ಗೆಟ್ ಅವರ್ ಡಿಸ್ಟಿಕ್ ಫಸ್ಟ್ ಅಥವಾ ನಮ್ಮ ಸ್ಟೇಟ್ ಫಸ್ಟ್ ದೆನ್ ಗೋಮು ಅಕ್ರಾಸ್ ದ ಸ್ಟೇಟ್ ಸೊ ನಾವು ಇದನ್ನು ಪೋಸ್ಟ್ ಮ್ಯಾನ್ ಸರ್ವಿಸ್ ಥ್ರೂ ಸರ್ವಿಸ್ ಇಲ್ಲ ಆನ್ಲೈನ್ ಅಲ್ಲಿ ಸಪ್ಲೈ ಮಾಡುವಂತ ಒಂದು ಚಾನಲ್ ಅವಶ್ಯಕತೆ ಇದೆ ಅದನ್ನ ಎಷ್ಟು ಮಾಡ್ತೀವಿ ಎಷ್ಟು ಜನ ಲಾರ್ಜ್ ಗ್ರೋಯಿಂಗ್ ಫಾರ್ಮರ್ಸ್ ಬೇಕಾಗುತ್ತೆ ಯಾಕಂದ್ರೆ ಒಂಥರ ಸ್ಟಾಪ್ ಮಾಡ್ಲಿಕ್ಕೆ ಆಗುತ್ತೆ ಇಟ್ ಶುಡ್ ಬಿ ಕಂಟಿನ್ಯೂಸ್ ಸೊ ಹಾಗಾಗಿ ಹತ್ತಾರು ಜನ ಕಾಮರ್ ಸೇರ್ಕೊಂಡ್ಬಿಟ್ಟು ಇದನ್ನು ಕಳಿಸೋಂಥ ವ್ಯವಸ್ಥೆ ಮಾಡಿದೆ ಬರೋ ದಿನಗಳಲ್ಲಿ ಎಫೆಕ್ಟಿವ್ ಆಗಿ ವಿ ಕೆನ್ ರೀಚ್ ಔಟ್ ಥ್ರೂ ಪೋಸ್ಟಲ್ ಸರ್ವಿಸ್ ವಾಟ್ ಟು ಮೆ ಸೊ ನಾವು ಬಾಯಿಂದ ಬಾಯಿ ಹೇಳೋದು ಬಾಯಿಂದ ಬಾಯಿಗೆ ಮಾತಿಂದ ಮಾತಿಗೆ ಮನುಷ್ಯನಿಂದ ಮನುಷ್ಯಿಗೆ ಎಷ್ಟೊಂದು ವಿಚಾರಗಳು ಹೋಗುತ್ತೆ ಯೂಜಲ್ ಕೆಟ್ಟ ವಿಚಾರ ಬೇಗ ಹೋಗುತ್ತೆ ಒಂದು ಸುಳ್ಳು ಬೇಗ ಹೋಗುತ್ತೆ ಆದರೆ ಇಷ್ಟೊಂದು ಒಳ್ಳೆಯ ಅಂಶಗಳಿರುವಂಥ ಹಣ್ಣು ಬಗ್ಗೆ ನಾವು ಯಾಕೆ ನಿರ್ಲಕ್ಷ್ಯ ಮಾಡ್ತೇವೆ ಸೊ ಇದನ್ನು ನಾವು ನನ್ನ ಫ್ರೆಂಡ್ಸ್ ಇರ್ತವೆ ಇಮ್ಮಿಡಿಯೇಟ್ಲಿ ಐ ಕ್ಯಾನ್ ಪಾಸ್ ಥ್ರೂ ಮೈ ಫ್ರೆಂಡ್ಸ್ ಇರ್ತಾರೆ ನಮ್ಮ ರಿಲೇಟಿವ್ಸ್ ಅವ್ರು ನಾಲ್ಕು ಜನ ಕೇಳ್ತಾರೆ ಒಬ್ಬೊಬ್ಬ ಮನುಷ್ಯ ನಾಲ್ಕು ಜನ ಕೇಳಿದ್ರೆ ನೆಟ್ವರ್ಕ್ ಇಸ್ ಬಿಲ್ಡಿಂಗ್ ಲೈಕ್ ಚೇಂಜ್ ಸೊ ಎಷ್ಟು ಜನಕ್ಕೆ ರೀಚ್ ಆಗ್ಬೋದು ಈ ಹಣ್ಣುಗಳ ಬಗ್ಗೆ ನಾವು ಸಾಂಪ್ರದಾಯಿಕವಾಗಿ ಎಷ್ಟೋ ಒಂದು ಫಂಕ್ಷನ್ಗಳು ಮಾಡ್ತೀವಿ ಮನೇಲಿ ಆ ಫಂಕ್ಷನ್ಗಳಲ್ಲಿ ನಾವು ಹೆಣ್ಣು ಬಳಕೆ ಮಾಡೋಕ್ಕೆ ಶುರು ಮಾಡಬೇಕು ಈಗ ನಾವು ಹಣ್ಣು ಮನೆಗೆ ಬಂದಾಗೆ ಅರ್ಶನ ಕುಂಕುಮ ಜೊತೆಗೆ ಏನೋ ಒಂದು ಕೊಡ್ತೀವಿ ಮನೇಲಿ ಯಾವ ಹಣ್ಣು ಹುಡುಕ್ತೀವಿ ಏನು ಕೊಡೋಣ ಸೊ ದಟ್ ಅವ್ನು ಬೆಳೆದುಕೊಂಡು ತಿನ್ಬೇಕಾಗಿಲ್ಲ ಈ ಹಣ್ಣಿನ ರುಚಿ ಸಿಕ್ತು ಓ ಎಣ್ಣೆ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ತಾನೆ ಅಲ್ವಾ ಈ ಥರ ಒಂದು ಸಂಪ್ರದಾಯನ ನಾವು ಇನ್ನು ಅಡಾಪ್ಟ್ ಮಾಡ್ಕೊತಾ ಹೋದ್ರೆ ಬರೋ ದಿನಗಳಲ್ಲಿ ಹಣ್ಣಿನ ಬೆಳೆಗಾರರಿಗೆ ಯಾವುದೇ ಸಮಸ್ಯೆ ಇದ್ರಾಗಲಿಕ್ಕಿಲ್ಲ ಒಳ್ಳೆ ಉತ್ತಮವಾದ ಬೆಲೆಯಲ್ಲಿ ಕೊಡ್ಬೋದು ಸೊ ಆಮೇಲೆ ಕಂಟೆಂಟ್ ಮಾರ್ಕೆಟಿಂಗ್ ಅಂತ ಹೇಳ್ತೀವಿ ಇವಾಗಿರ್ತಕ್ಕಂಥ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರು ಅವರ ಆಲೋಚನೆಗಳನ್ನು ಅನಿಸಿಕೆಗಳನ್ನು ಫೀಲಿಂಗ್ಗಳನ್ನು ಒಂದೊಂದು ಏನಾದರೂ ಕಾವ್ಯ ರೂಪದಲ್ಲಿ ಒಂದು ಶಾಯರಿ ರೂಪದಲ್ಲಿ ಅಥವಾ ಕಂಟೆಂಟ್ ರೂಪದಲ್ಲಿ ಬ್ಲಾಗ್ ರೂಪದಲ್ಲಿ ಮಾಡಿ ಇದರಲ್ಲಿ ಇದರಲ್ಲಿರುವಂಥ ಫೀಚರ್ಸ್ ನನ್ನ ಬ್ಲಾಗ್ಸ್ ನನ್ನ ನೆಟ್ವರ್ಕಲ್ಲಿ ನನ್ನೊಂದು ಪ್ರೊಫೈಲಲ್ಲಿ ಇದನ್ನು ಬ್ಲಾಗ್ ಮಾಡಿಬಿಟ್ಟು ನಾವು ಯಾಕೆ ಅಪ್ಲೈ ಇದನ್ನು ಶೇರ್ ಮಾಡ್ತಾ ಹೋದರೆ ಎಷ್ಟೋ ಜನಕ್ಕೆ ವೈಡ್ ವೈಡ್ ಏರಿಯಾಗೆ ರೀಚ್ ಆಗುತ್ತೆ ಸೊ ಯಾಕೆಂದರೆ ಇವಾಗ ನೋಡ್ತಾ ರೀಲ್ಸ್ ನೋಡ್ತಾ ಇರ್ತೀವಿ ನನ್ನ ಫ್ರೆಂಡ್ ಅಲ್ಲದೇ ಇರ್ಬೋದು ಬಟ್ ಪಾಪುಲರ್ ನೋಡಿರೋದು ನನಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನೇಬಲ್ಡ್ ಆಗ್ಬಿಟ್ಟು ಏನು ಮಾಡುತ್ತೆ ಇಫ್ ಐ ಲೈಕ್ ಓನ್ಲಿ ಡ್ಯಾನ್ಸ್ ಅಂದರೆ ಓನ್ಲಿ ಡ್ಯಾನ್ಸ್ ರಿಲೇಟೆಡ್ ಬರ್ತಾ ಇರುತ್ತೆ ಇಫ್ ಐ ಲೈಕ್ ಓನ್ಲಿ ಕ್ರೈಮ್ ಅಂದರೆ ಕ್ರೈಮ್ ರಿಲೇಟೆಡ್ ಬರ್ತಾ ಇರುತ್ತೆ ಇಫ್ ಐ ವಾಚ್ ಥ್ರೂ ಓನ್ಲಿ ದ ಫ್ರೂಟ್ಸ್ ಅಂಡ್ ನ್ಯೂಟ್ರಿಯೆಂಟ್ ದ ಫ್ರೂಟ್ ಆ್ಯಂಡ್ ನ್ಯೂಟ್ರೇನ್ ರಿಲೇಟೆಡೇ ಬರ್ತಾ ಇರುತ್ತೆ ಸೊ ಕ್ರಿಯೇಟಿಂಗ್ ಎ ಬ್ಲಾಗ್ ಅಂಡ್ ಕಂಟೆಂಟ್ ಇಸ್ ವೆರಿ ಇಂಪಾರ್ಟೆಂಟ್ ಸೊ ದ ಇಂಟ್ರೆಸ್ಟೆಡ್ ಪೀಪಲ್ ಇಲ್ ವೀನ್ಸ್ಟ್ ಕರೆಕ್ಟ್ ಕರೆಕ್ಟ್ ಸರ್ ಅಲ್ಗಾರ್ ವಿಲ್ ಪ್ಲೇ ಮೇಜರ್ ರೋಲ್ ಆಮೇಲೆ ಈ ಲಾಯಲ್ಟಿ ಪ್ರೋಗ್ರಾಮ್ಸ್ ಅಂತ ಹೇಳ್ತಾರೆ ಈಗ ನಿಮ್ಮ ಕಸ್ಟಮರ್ಸು ನನ್ನಲ್ಲಿ ಹೇಳ್ತೀನಿ ಅಲ್ಲ ಒಂದು ಎರಡು ತೌಸಂಡ್ ಕಸ್ಟಮರ್ಸ್ ಐ ವಿ ಟೇಕ್ ಫೀಡ್ಬ್ಯಾಕ್ ಆನ್ ರೆಗ್ಯುಲರ್ಸ್ ದೇವ್ ಗಿವನ್ ಫೀಡ್ಬ್ಯಾಕ್ ಹೌ ವಾಸ್ ದಿಸ್ ಟೈಮ್ ಲಾಸ್ಟ್ ಇಯರ್ ಕೊಟ್ಟಿರ್ಬೋದು ಈ ವರ್ಷದ ಫೀಡ್ಬ್ಯಾಕ್ ಏನು ಆ ಫೀಡ್ಬ್ಯಾಕ್ನ ಟೆಸ್ಟಿ ಮೋನಲ್ಸಾಗೆ ತಗೊಳ್ತೀನಿ ನಾನು ಆ ಟೆಸ್ಟ್ ಮೋನಲ್ ತಗೊಂಡು ನಾನು ಪೋರ್ಟಲಲ್ಲಿ ಹಾಕ್ತೀನಿ ಇಫ್ ಯು ಸಿ ದ ಸಂಜಾರ್ ಫಾರ್ಮ್ಸಿಗೆ ಹೋಗ್ಬಿಟ್ಟು ರಿವ್ಯೂ ಸೆಕ್ಷನ್ಗೆ ಹೋದರೆ ಯು ಕ್ಯಾನ್ ಸಿ ಮೋಸ್ಟ್ ಆಫ್ ದೆಮ್ ದಮಸ್ ಗಿವನ್ ದ ಫೀಡ್ಬ್ಯಾಕ್ ಈ ಫೀಡ್ಬ್ಯಾಕ್ ನಾಳೆ ಯಾರೋ ಒಬ್ಬ ಓದ್ತನಿಗೆ ಏನಾಗುತ್ತೆ ಓ ದಿಸ್ ಪರ್ಸನ್ ಹ್ಯಾಸ್ ಗಾಟ್ ಕ್ವಾಲಿಟಿ ಅಪ್ರೋಚ್ ಲೆಟ್ ಮಿ ಟ್ರೈ ಅವನು ಅವ್ನು ಬಳಸದೇ ಇರ್ಬೋದು ತಿಂದೆ ಇರ್ಬೋದು ಅಥವಾ ಮಾರ್ಕೆಟಿಂದ ಇರ್ಬೋದು ಈ ಸ್ಟಾರ್ಟ್ ಅಪ್ರೋಚಿಂಗ್ ಮೀ ಇಟ್ ಕುಡ್ ಬಿ ವೆಂಡರ್ ಇಟ್ ಕುಡ್ ಬಿ ಕಸ್ಟಮರ್ ಇಟ್ ಕುಡ್ ಬಿ ಬಿಸ್ನೆಸ್ ಮ್ಯಾನ್ ಗೋವೆರ್ ಇಟ್ ಇಸ್ ಅಟ್ ಲೀಸ್ಟ್ ಇಟ್ ವಿಲ್ ಗಿವ್ ಎ ಚಾನಲ್ ಓಪನ್ ಅಪ್ ಟು ಎ ಕಮ್ಯುನಿಕೇಶನ್ ಸೊ ಇದೆಲ್ಲ ಪ್ರೋಗ್ರಾಮ್ಸ್ಗಳು ಮಾಡೋದ್ರಿಂದ ನಮಗೆ ಒಬ್ಬೊಬ್ಬ ಕಷ್ಟ ಒಬ್ಬೊಬ್ಬ ಫಾರ್ಮರ್ಸ್ ಮಾಡೋಕ್ಕಾಗ್ತಾ ಇದ್ದರು ಯು ಕ್ಯಾನ್ ಬಿಲ್ಡ್ ಎ ಟೀಮ್ ಲೈಕ್ ಮೈಂಡೆಡ್ ಪೀಪಲ್ ಈಗ ನೀವೇ ಫ್ರೆಂಡ್ ಸರ್ಕಲ್ ಇರ್ತೀರಾ ಲೈಕ್ ಮಂಡ್ ಬಿಕಾಸ್ ಯು ನೋ ವಾಟ್ ಇ ಕ್ಯಾನ್ ಥಿಂಕ್ ವಾಟ್ ಈಸ್ ಎಸ್ ಲಿಮಿಟೇಷನ್ ಸೊ ನಿಮ್ ಸಾರಿ ಯು ಮೇಕ್ ಯುವರ್ ಓನ್ ಸ್ಮಾಲ್ ಗ್ರೂಪ್ ಯು ಬ್ರಿಂಗ್ ಔಟ್ ವಿತ್ ಸಮ್ ಎಕ್ಸರ್ ಈ ಥರ ಎಲ್ಲ ಒಂದು ನಾವು ಸಣ್ಣ ಸಣ್ಣ ಪ್ರೋಗ್ರಾಮ್ನ ಅಲ್ಲಲ್ಲಿ ಅವಾಗಾವಾಗ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಒಂದು ಅವೇರ್ನೆಸ್ ಬಿಲ್ಡ್ ಆಗುತ್ತೆ ನಾವು ಹಣ್ಣುಗಳು ಬರೋ ಟೈಮಲ್ಲಿ ಈ ಪ್ರೋಗ್ರಾಮ್ಸ್ ಎಲ್ಲ ರೆಡಿ ಇತ್ತು ಅಂತ ಹೇಳಿದ್ರೆ ಸಪ್ಲೈಂಗ್ ಈಸ್ ದ ಓನ್ಲಿ ಎಫರ್ಟ್ ನಮ್ಮಲ್ಲಿರೋ ಜನಸಂಖ್ಯೆಗೆ ನಾವು ಬೆಳೀತಾ ಇರೋದನ್ನು ಏನಕ್ಕೂ ಅಲ್ಲ ಹೌದು ಓಕೆ ಸೊ ನಾವು ಏನಂದರೆ ನಾವು ಪ್ರಾಪರ್ ಚಾನಲ್ ಯೂಸ್ ಮಾಡಿಕೊಳ್ಬೇಕು ಇದನ್ನು ಪ್ರಾಪರ್ ಮೀಡಿಯಾ ಥ್ರೂ ಪ್ರೆಸೆಂಟೇಷನ್ ಪ್ಯಾಕಿಂಗ್ ಕ್ವಾಲಿಟಿ ಈ ಮೂರು ಮೇಂಟೆನೆನ್ಸ್ ಮಾಡಿಕೊಂಡ್ರೆ ಈ ನೆವರ್ ಬೆಂಡರ್ ಲಾಸ್ ಫಾರ್ಮಿಂಗ್ ಕಮ್ಯುನಿಟಿ ಅಪ್ಲೇಟ್ ಮಾಡ್ತು ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಇದೆ ಆನ್ ಟಾಪ್ ಆಫ್ ಆಲ್ ದೀಸ್ ಥಿಂಗ್ಸ್ ವ್ಯಾಲ್ಯೂ ಎಡಿಷನ್ ವ್ಯಾಲ್ಯೂ ಎಡಿಷನ್ ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಾನೊಂದು ಹಣ್ಣನ್ನು ಎಷ್ಟು ರೇಟಿಗೆ ಸೇಲ್ ಮಾಡ್ಬೋದು ಅನ್ನೋದಕ್ಕಿಂತ ಈ ಹಣ್ಣು ನಾನು ಹಾಗೆ ಟೇಬಲ್ ಮೇಲೆ ಇಟ್ಟರೆ ಒಂದು ವಾರ ಎರಡು ವಾರ ಬೇಡ ಮೂರು ವಾರ ಇನ್ನೂ ಅಷ್ಟಂದರೆ ಒಂದು ತಿಂಗಳು ಹಣ್ಣನ್ನು ಹಾಗೆ ಇಟ್ಕೊಳ್ತೀನಿ ಆಮೇಲೆ ಕಳೆದು ಹೋಗುತ್ತೆ ನೆನ್ಚರಲ್ಲಿ ವೆನ್ ಐ ಕನ್ವರ್ಟ್ ಇನ್ ಟು ಎ ಪ್ರಾಡಕ್ಟ್ ದ ಶ ಐ ಆಮ್ ಇನ್ಕ್ರೀಸಿಂಗ್ ದಿ ಶೆಲ್ಫ್ ಟೈಪ್ ಆಫ್ ದಿಸ್ ಸೊ ದಟ್ ಇಟ್ ಕ್ಯಾನ್ ಬಿ ಪ್ರಿಸರ್ವ್ಡ್ ಇಟ್ ಕ್ಯಾನ್ ಬಿ ಸ್ಟೋರ್ಡ್ ಫಾರ್ ಮಂತ್ಸ್ ಟುಗೆದರ್ ಆರ್ ಇಯರ್ಸ್ ಟುಗೆದರ್ ದ ಆರ್ ವೆರಿ ಸ್ಮಾಲ್ ವಿ ಟ್ರೈಡ್ ಔಟ್ ಸ್ಪ್ರೇ ಡ್ರೈ ಪ ಸ್ಪ್ರೇ ಡ್ರೈ ಪೌಡರ್ ಸ್ಪ್ರೇ ಡ್ರೈ ಇಸ್ ಅನದರ್ ಟೆಕ್ನಾಲಜಿ ವಿತ್ ವಿಚ್ Whatever you get the milk powder The milk is in liquid form. How it is converted into milk powder. Spray dry technology, and the drop by drop it will be dropped into a cylinder. And where the high temperature will be forced with the air. So high temperature and the milk drop will be broken into ashes. That is collected as a powder. This residue is the powder. Only thing is they mix more it uh, enough. ಸ್ಟಾರ್ಚ್ ಮಿಕ್ಸ್ ಮಾಡ್ತಾರೆ ಬಿಕಾಸ್ ಓನ್ಲಿ ಇದೆ ಆ್ಯಕ್ಚುಯಲ್ ಮಿಲ್ಕ್ ಅಥವಾ ಆಕ್ಚುಲ್ ಫ್ರೂಟ್ ಪೌಡರ್ ಮಾಡಿ ಇಟ್ಕೊಳ್ಳೋ ಉಂಡೆ ಆಗಿಬಿಡುತ್ತೆ ಸೊ ಇದಕ್ಕೆ ಬೇಕಾಗಿರುವಂಥ ಬೇಸ್ ಕೂಡ ಆ್ಯಡ್ ಮಾಡ್ತಾರೆ ಬಟ್ ಅಟ್ ಲೀಸ್ಟ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆಫ್ ದಿ ಕಂಟೆಂಟ್ ಈಸ್ ನ್ಯೂಟ್ರಿಯಂಟ್ ಈಸ್ ಡೇರಿ ದ ಪೌಡರ್ ಸೊ ಮಿಲ್ಕ್ ಪೌಡರ್ ಆಗ್ಬೋದು ಫ್ರೂಟ್ ಪೌಡರ್ ಇರ್ಬೋದು ಎನಿಥಿಂಗ್ ವಿ ಟ್ರೈಡ್ ದಟ್ ಆಲ್ಸೋ ಬಟ್ ದ ಕಾಸ್ಟ್ ಆಫ್ ಆಪ್ರೇಷನ್ ಈಸ್ ಕ್ವೈಟ್ ಹೈಮ್ ಸೊ ನಿಮಗೆ ಕಾಸ್ಟ್ ಜಾಸ್ತಿ ಬೀಳೋದ್ರಿಂದ ನಾವು ಅದನ್ನು ಟ್ರೈಔಟ್ ಅಂತ ಮಾಡಿದ್ದೀವಿ ಸೊ ಸಿಮಿಲರ್ಲಿ ವಿ ಮೇಡ್ ಸ್ಕ್ವಾಷ್ ಸ್ಕ್ವಾಶ್ ಮಾಡೋದ್ರಿಂದ ನಿಮ್ಗೆ ಏನಿಲ್ಲ ಅಂದರೆ ಸೆವೆನ್ ಟು ಏಟ್ ಮಂತ್ಸ್ ಮಿನಿಮಮ್ ಯು ಕ್ಯಾನ್ ಕೀಪ್ ಇಟ್ ಆಸ್ ಶೆಲ್ಫ್ ಲೈಫ್ ಆಸ್ ಬಿನ್ ಇನ್ಕ್ರೀಸ್ ಆಫ್ ದಿಸೋರ್ ಇದನ್ನ ಎಲ್ಲ ಹಣ್ಣು ಕೊಡಬೇಕಾಗಿಲ್ಲ ದೊಡ್ಡ ಸೈಜಿನ ಹಣ್ಣನ್ನು ಮಾರ್ಕೆಟಲ್ಲಿ ಮಾರೋಣ ಇದಕ್ಕೆ ಜನಗಳು ಇಷ್ಟಪಡ್ತಾರೆ ಒಳ್ಳೆ ಸೈಜ್ ಇದೆ ನೋಡ್ಲಿಕ್ಕೂ ಫೈನ್ ಫಿನಿಶಿಂಗ್ ಇದೆ ಶೈನಿಂಗ್ ಇದೆ ಲೈಕ್ ಟು ಓಪನ್ ಇಟ್ ಆ್ಯಂಡ್ ಇಟ್ ಬಟ್ ಸ್ಮಾಲ್ ಸೈಜ್ ಇದೆ ಸ್ಮಾಲ್ ಸೈಜ್ ಹಣ್ಣುಗಳನ್ನು ನೀವು ಇದನ್ನು ತ್ರೋ ಅವೇ ಪ್ರೈಸಿಗೆ ಕೊಡೋದಕ್ಕಿಂತನು ಯು ಯೂಸ್ ಇಟ್ ಫಾರ್ ವ್ಯಾಲ್ಯೂ ಇಟ್ಕೊಡ್ವಿ ಜ್ಯೂಸ್ ಬಿ ಸ್ಮೂತಿ ನಾನು ಅಟ್ಲೀಸ್ಟ್ ಏನಿಲ್ಲ ಅಂದರೂ ಸಾವಿರಾರು ಕೇಕ್ಗಳನ್ನ ಮಾಡಿಸಿದ್ದೀನಿ ಈ ಥರ ಹಣ್ಣುಗಳ ಸೈಜಲ್ಲಿ ನನಗೆ ಗೊತ್ತಿರ್ತಕ್ಕಂಥ ಬೇಕ್ರೀಸ್ಗಳನ್ನು ಇಟ್ಕೊಂಡ್ಬಿಟ್ಟು ನಾನು ರೆಸಿಪಿ ಕೊಟ್ಬಿಟ್ಟು ಹೀಗೆ ಮಾಡು ಅಂತ ಹೇಳಿ ನಿಂತಿದ್ದು ಮಾಡಿಸಿ ಕೇಕ್ಗಳು ಮಾಡ್ಸಿರೋದನ್ನು ಸಿಂಪಲ್ ಥಿಂಗ್ ಅಂದರೆ ನಾವು ಇದನ್ನು ಬೇಕ್ರಿ ಪರ್ಸನ್ ಸ್ಟಾರ್ಟ್ ಬೈಂಗ್ ಫ್ರೂಟ್ ಅಂತ ಹೇಳಿದ್ರೆ ಸುಮ್ಮನೆ ಹೋಗ್ಬಿಟ್ಟು ನನಗೆ ಆ್ಯಪಲ್ ಕೇಕ್ ಕೊಡು ಚಾಕ್ಲೇಟ್ ಕೇಕ್ ಕೊಡು ವೆನಿಲ್ಲಾ ಕೇಕ್ ಕೊಡು ಸ್ಟ್ರಾಬೆರಿ ಕೇಕ್ ಕೊಡು ನಾಳೆ ಹೋಗ್ಬಿಟ್ಟು ನೀವು ಹತ್ತು ಬೇಕರಿಗೆ ಹೋಗ್ಬಿಟ್ಟು ಸ್ಟ್ರಾಬೆರಿ ಕೇಕ್ ನನಗೆ ಡ್ರ್ಯಾಗನ್ ಫ್ರೂಟ್ ಕೇಕ್ ಕೊಡಿ ಅಂತ ಕೇಳಿ ಅವ್ನು ಯಾಕೆ ಕೊಡ್ಕೊಂಡು ಬರಲ್ಲ ಡ್ರ್ಯಾಗನ್ ಫ್ರೂಟ್ನ ಈ ಸ್ಟಾರ್ಟ್ ಈ ವಿ ಸ್ಟಾರ್ಟ್ಸ್ ಬಯಿಂಗ್ ದಿ ಡ್ರ್ಯಾಗನ್ ಫ್ರೂಟ್ ಬಿಕಾಸ್ ಹತ್ತು ಜನ ಬಂದು ಕೇಳಿದ್ದಾರೆ ಅವ್ನು ಇಲ್ಲ ಅಂತ ಒಂದು ಸಲ ಹೇಳ್ತಾನೆ ಎರಡು ಸಲ ಹೇಳ್ತಾನೆ ಎಲ್ರಿಗೂ ಹೇಳಲಿಕ್ಕಾಗಲ್ಲ ಸೊ ಈ ವಿಲ್ ಸ್ಟಾರ್ಟ್ ಬೈಯಿಂಗ್ ದಿಸ್ ಫ್ರೂಟ್ ಅದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ತಾನೆ ಅದನ್ನು ಟ್ರೈ ಮಾಡ್ತಾನೆ ಸ್ಯಾಂಪಲ್ಸ್ ಇಷ್ಟ ಆಗುತ್ತಿಲ್ಲ ನೋಡ್ತಾನೆ ಅವನು ಟ್ರೈ ಮಾಡ್ತಾನೆ ದೆನ್ ದಟ್ ಈಸ್ ವೆರಿ ಸ್ಮಾಲ್ ಪ್ರತಿಯೊಂದು ಏರಿಯಾಗೆ ಹೋದ್ರೆ ಹತ್ತು ಬೇಕರಿ ಇದೆ

ಸೊ ಅವನು ಏನು ಮಾಡ್ತಾನೆ ಫ್ರೆಶ್ ಫ್ರೂಟ್ ತಗೊಂಡು ನೀವು ಚೂಸ್ ಮಾಡಿಕೊಡ್ತಾನೆ ಬಟ್ ಯು ಆರ್ ಬಿಲ್ಡಿಂಗ್ ಅನ್ಪ್ಲಸೆಂಟ್ ಇಲ್ ಯು ಕಮಂಡ್ ಆಸ್ ಈಸ್ ನಾಟ್ ಗೋನ್ ಟು ಬೈಕ್ ಸೊ ಅದು ಯಾರು ಕೇಳೋಲ್ಲ ಈ ಕಾನ್ಸೆಪ್ಟಿಂದ ಆಚೆ ಬರಬೇಕು ಈ ಟ್ರೆಡಿಷನಲ್ಸ್ ನಾಚಿಕೆ ಸ್ವಭಾವನ ಬಿಟ್ಬಿಟ್ಟು ಇದನ್ನು ಕೇಳುವಂಥ ಪರಿಸ್ಥಿತಿಗೆ ಬರಬೇಕು ವಿ ಹ್ಯಾವ್ ಟು ಬಿಲ್ಡ್ ಅರ್ಬನ್ ಆ್ಯಂಡ್ ರೂರಲ್ ಇರ್ತಕ್ಕಂಥ ಸೆಕೆಂಡ್ ವಿಲ್ಚರ್ ಐ ಆಮ್ ಡೂಯಿಂಗ್ ಐ ಆಮ್ ಕ್ವೈಟ್ ಹ್ಯಾಪಿ ದಟ್ ಐ ಆಮ್ ಡೂಯಿಂಗ್ ವ್ಯಾಲ್ಯೂ ಅಡಿಷನ್ ಮೋರ್ ಇಂಪಾರ್ಟೆನ್ಸ್ ಅಂಡ್ ಫೋಕಸ್ ನಾಟ್ ಓನ್ಲಿ ದಿಸ್ ಸೋಪ್ಸ್ ಸೋಪ್ಸ್ ಮಾಡಿದ್ದೀನಿ ಈ ಸೋಪ್ಸ್ನಲ್ಲಿ ನಮ್ಮ ಡ್ರ್ಯಾಗನ್ ಫ್ರೂಟ್ಸ್ ಪಲ್ಪಿಂದ ಮಾಡಿರೋಂಥ ಫ್ರೂಟ್ಸ್ ಇದೆ ಡ್ರ್ಯಾಗನ್ ಫ್ರೂಟ್ಸ್ ಸ್ಟೆಮ್ಮಿಂದ ಮಾಡಿರೋ ಸೋಪ್ಸ್ ಇದೆ ದೆನ್ ಹ್ಯಾಂಡ್ ವಾಶ್ ಕೂಡ ಮಾಡಿದ್ದೀನಿ ದೆನ್ ಇದರಿಂದ ಕೆಲವೊಂದು ಬೇಕರಿ ಐಟಮ್ಸ್ ಆಲ್ರೆಡಿ ಇಟ್ ಈಸ್ ಇಂಟು ಮಾರ್ಕೆಟ್ ಸಿ ನಾರ್ಮಲಿ ನಿಮಗೆ ಹಣ್ಣು ನಾರ್ಮಲ್ ಕೇಕ್ಸ್ ಎಲ್ಲ ನಿಮಗೆ ಹಾಫ್ ಕೆ ಜಿ ಎಲ್ಲ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ ವಿತ್ ಡ್ರ್ಯಾಗನ್ ಫ್ರೂಟ್ ಫೈವ್ ಹಂಡ್ರೆಡ್ ರುಪೀಸ್ ಯಾಕೆ ತಗೊಂಡಲ್ಲ ಬಿಕಾಸ್ ಪೀಪಲ್ ಪೀಪಲ್ನು ಎಷ್ಟು ರಿಚ್ ಆಗಿದೆ ನಾನು ಕೇಕ್ಸ್ ಎಲ್ಲ ರೀಸೆಂಟ್ಲಿ ಶೇರ್ ಮಾಡಿದೆ ಇಟ್ ಲುಕ್ ಸೋ ರಿಚ್ ಕಲರ್ ಎಸ್ಪೆಷಲ್ ಪಿಂಕ್ ಒನ್ ಅದರಲ್ಲಿ ಸೀಡ್ಸ್ ಎಲ್ಲ ಮೇಲೆ ಇರೋದರಿಂದ ಡ್ರಾಗನ್ ಫ್ರೂಟ್ನ ಅಪಿಯರೆನ್ಸೇ ಇದೆ ಅದು ಕೇಕ್ದ ಸೊ ಇದನ್ನು ಕಟ್ ಮಾಡಿ ತಿನ್ನೋ ಮಜಾನೇ ಬೇರೆ ಸೊ ಅಟ್ಲೀಸ್ಟ್ ಸೋ ಮೆನಿ ಅಕೇಶನ್ಗಳಲ್ಲಿ ನಾನು ಕೇಕ್ ಮಾಡಿಸ್ಕೊಡ್ತೇನೆ ಸೊ ಐ ಆಮ್ ವೆರಿ ಹ್ಯಾಪಿ ಲೈಕ್ ಪೀಪಲ್ ಆರ್ ವೆರಿ ದ ಕ್ಯಾರಿ ದಟ್ ಫ್ರ್ಯಾಗ್ನೆನ್ಸ್ ಏನಂತ ಹೇಳ್ತಾರೆ ದೆ ಕ್ಯಾರಿ ದಟ್ ಎಸೆನ್ಸ್ ಈ ಡ್ರ್ಯಾಗನ್ ಫ್ರೂಟ್ ಇನ್ ಕೇಕ್ ತಿಂದೆ ಅಂತ ಖುಷಿನಲ್ಲಿ ಹೋಗೋದನ್ನ ನಾನು ನೋಡಿದ್ದೀನಿ ಅವ್ರ ಫೀಡ್ಬ್ಯಾಕ್ ತಗೊಂಡಿದ್ದೀನಿ ಅವ್ರ ಹತ್ತು ಜನಕ್ಕೆ ಹೋಗ್ಬಿಟ್ಟು ನನ್ನನ್ನು ಅಪ್ರೋಚ್ ಮಾಡಿ ಮಾಡಿಸ್ಕೊಂಡಿದ್ದು ಕೇಸ್ ನೋಡಿ ಪ್ರತಿಯೊಂದು ಇವೆಂಟ್ ಕಂಡಕ್ಟ್ ಮಾಡಿದಾಗ ಐ ಎಮ್ ದ ಫಸ್ಟ್ ಪರ್ಸನ್ ಟು ಗೆಟ್ ಅ ಕೇಕ್ ಡೈರೆಕ್ಟರ್ಸ್ ಇರ್ಬೋದು ಅಥವಾ ಇಲ್ಲಿ ಯಾರೇ ಗೆಸ್ಟ್ ಬಂದ್ರು ಅವ್ರಿಗೆ ಕೇಕ್ ತಗೊಂಡು ಮಾಡಿಸ್ತಿರೋ ಪ್ರಾಕ್ಟೀಸ್ ಮಾಡ್ಕೊಂಡಿದ್ವಿ ಯಾಕಂದ್ರೆ ಕೇಕ್ ಈಸ್ ಸಮಥಿಂಗ್ ಲೈಕ್ ನೋ ಒಂದು ಕೆನ್ಸನ್ ಚಿಲ್ ಮಕ್ಕಳಿಂದ ದೊಡ್ಡೋರವರೆಗೂ ಬೇಕರಿ ಪ್ರಾಡಕ್ಟ್ಸ್ ಎಂಜಾಯ್ ಮಾಡ್ತಾರೆ ಕೂಡ ವೇಸ್ಟ್ ಮಾಡಿಲ್ಲ ನಾನು

ಸೊ ಇವೆಲ್ಲದನ್ನು ಟ್ರೈ ಔಟ್ ಮಾಡ್ಬಿಟ್ಟು ಸ್ಯಾಂಪಲ್ಸ್ ಬಟ್ ತುಂಬಾ ಜಾಸ್ತಿ ಮಾಡಿರೋದು ಸೋಪ್ ಅಂಡ್ ಹ್ಯಾಂಡ್ ವಾಶ್ ಕೋವಿಡ್ ಟೈಮ್ ಆದ್ಮಿಬಡಿ ಸ್ಟಾರ್ಟ್ ಯೂಸಿಂಗ್ ಹ್ಯಾಂಡ್ ವಾಶ್ ವಿ ಯೂಟಿಲೈಸ್ ದ ಸಿಚುಯೇಷನ್ ಬೇಕಂದ್ರೆ ಈಗಲೂ ಎಷ್ಟೋ ಯೂಸ್ ಮಾಡ್ತಾರೆ ಸೊ ಸ್ಯಾನಿಟೈಸರ್ ಸೆಕೆಂಡ್ರಿ ಬಂದಾಗ ಅಥವಾ ಹೊರಗಡೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಟ್ ಮನೆಯಲ್ಲಿ ಬಂದಾಗ ಹ್ಯಾಂಡ್ ವಾಶ್ ಯೂಸ್ ಮಾಡಿ ವಾಶ್ ಮಾಡ್ಕೊಳ್ಳುವಂತದ್ದು ಹ್ಯಾಂಡ್ ವಾಶ್ ನ ನಾವು ಸೆಪೋನಿನ್ ಕಂಟೆಂಟ್ ಆಫ್ ದಿಸ್ ಕ್ಯಾಕ್ಟಸ್ ಫ್ಯಾಮಿಲಿ ಪ್ಲಾನ್ ವಿಲ್ ಹಾವ್ ದಟ್ ಆಂಟಿಬ್ಯಾಕ್ಟೀರಿಯಲ್ ಇವೆಂಟ್ ಸೊ ವೈ ವೈಕಾನ್ ಬಿ ಪಬ್ಲಿಷ್ ಸೊ ಇದನ್ನು ಇದರಿಂದ ಕ್ಯಾಕ್ಟಸ್ ಇಂದ ಲೆದರ್ ಕೂಡ ಮಾಡುವಂಥ ಕೆಲವೊಂದು ವಿಡಿಯೋ ನೋಡಿದೆ ನಾನು ಅದನ್ನು ಸ್ಮಾಲ್ ಸ್ಕೇಲ್ ಹೋಮ್ ಮೇಡ್ ಮಾಡಲಿಕ್ಕಾಗುತ್ತಾ ಟ್ರೈ ಮಾಡ್ತೀನಿ ಸೊ ವಿ ಡೂ ಮೋಸ್ಟ್ ಆಫ್ ದ ಥಿಂಗ್ಸ್ ಹೋಮ್ ಮೇಡ್ ಯಾಕೆ ಲಾರ್ಜ್ ಸ್ಕೇಲ್ ಮಾಡಲ್ಲ ಸ್ಮಾಲ್ ಸ್ಮಾಲ್ ಸೆಕ್ಷನಲ್ಲಿ ಮಾಡಿಬಿಟ್ಟು ಟು ರೀಚ್ ಔಟ್ ಟು ಓನ್ಲಿ ಇಂಟ್ರೆಸ್ಟೆಡ್ ಪೀಪಲ್ ಅದು ಮಾಡಿರೋ ಖುಷಿ ಇದೆ ನಮಗೆ ಅದ್ರಲ್ಲಿ ಎಷ್ಟು ಮಾಡಿದೆ ಅನ್ನೋದು ಎಷ್ಟು ಕಳ್ಕೊಂಡೆ ಅನ್ನೋದಕ್ಕಿಂತ ಅದು ಮಾಡಿದ್ದೀನಲ್ಲ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸರ್ ಇಷ್ಟು ಮೋಸ್ಟ್ಲಿ ಯಾವೊಬ್ಬ ದೊಡ್ಡ ರೈತ ಕೂಡ ಟ್ರೈ ಮಾಡಿಲ್ಲ ಅನ್ಸುತ್ತೆ ಸರ್ ಯಾವ ಒಬ್ಬ ನೂರ ಎಕರೆ ಇನ್ನೂರ ಎಕರೆ ಇರೋನು ಕೂಡ ಇಷ್ಟು ಪ್ರಯೋಜನ ಮಾಡಬಹುದ ಅಂತ ಟ್ರೈ ಮಾಡಿರೋ ಡೌಟ್ ಏನು ಬೇಕಾಗಿರುವಂತದ್ದು ಎರಡು ಗುಣಗಳು ಒಂದು ತಾಳ್ಮೆ ಬಂದಿದ್ದನ್ನ ಯಾಕಂದ್ರೆ ತಾಳ್ಮೆ ಇಲ್ಲ ಅಂತಂದ್ರೆ ರೈತ ತಾಳ್ಮೆ ಕಳ್ಕೊಂಡ್ರೆ ಬೆಳಿಲಿಕ್ಕೆ ಆಗಲ್ಲ ಇವತ್ತಿನ ದಿನ ಒಬ್ಬ ಬಿಸ್ನೆಸ್ ಮ್ಯಾನ್ ಬಿಸ್ನೆಸ್ ಲಾಸ್ ಆಯ್ತು ಅಂತ ಹೇಳ್ಬಿಟ್ಟು ಯು ಕ್ಯಾನ್ ಕ್ಲೋಸ್ ದಿಸ್ ಬಿಸ್ನೆಸ್ ಅಂಡ್ ಡೂ ಎ ನ್ಯೂ ಬಿಸ್ನೆಸ್ ಮೇ ನಾಟ್ ಬಿ ದ ಸೇಮ್ ಬಟ್ ರೈತ ಆಗಿಲ್ಲ ಇವತ್ತು ಲಾಸ್ ಆದ್ರೂ ಕೂಡ ನಾಳೆ ಬೆಳಗ್ಗೆ ಮತ್ತೆ ಅದೇ ಬೆಳೆಯುವಂತ ಧೈರ್ಯ ರೈತನಿಗೆ ರೈತನಿಗೆ ಮಾತ್ರ ಇರೋದು ಅದನ್ನು ಧೈರ್ಯವಾಗಿ ಹೇಳ್ತೀನಿ ನಾನು ಹಾಗಾಗಿಬಿಟ್ಟು ನಾವು ಇದನ್ನು ಎಷ್ಟು ಪ್ರಯತ್ನಗಳು ಮಾಡ್ತೀವಿ ಅದು ಸಕ್ಸಸ್ಸು ಆಗುತ್ತೆ ಫೇಲ್ಯೂರ್ ಆಗುತ್ತೆ ಫೇಲ್ಯೂರ್ನ ಬದಿಗಿಟ್ಟು ಸಕ್ಸಸ್ನ ಪಾತ್ರ ಇಟ್ಕೊಂಡ್ಬಿಟ್ಟು ತಾಳ್ಮೆಯಿಂದ ಮುನ್ನುಗ್ತಾ ಇರಬೇಕು ಸೆಕೆಂಡ್ ತಿಂಗ್ ಬಂದ್ಬಿಟ್ಟು ಒಂದು ತಾಳ್ಮೆ ಆಯಿತು ಅಂದರೆ ಇನ್ನೊಂದು ಪ್ಯಾಷನ್ ಇರಬೇಕು ಪ್ಯಾಷನ್ ಇಲ್ಲ ಅಂತ ಹೇಳಿದರೆ ಇಷ್ಟು ಮಾಡಲಿಕ್ಕೆ ಆಗೋಲ್ಲ ಪ್ಯಾಷನ್ ತುಂಬ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸೊ ಈ ಪ್ಯಾಷನ್ ಅನ್ನೋದು ಹೆಂಗೆ ಅಂತ ಹೇಳಿದ್ರೆ ಆತ್ಮಸ್ಥೈರ್ಯ ಕಳ್ಕೊಳ್ಳಿದ್ರೆ ನಾನು ಇದರಲ್ಲಿ ಸಾಸ್ಯ ಸಾಧಿಸ್ತೀನಿ ಅಂತ ಹೋಗೋವಂಥ ಒಂದು ಗುರಿ ನಾನು ಎಲ್ಲ ಮಾಡಿರೋಂಥ ಪ್ರತಿಯೊಂದನ್ನು ಎಂಜಾಯ್ ಮಾಡ್ತಾ ಹೋಗ್ತೀನಿ ಸೊ ಅದನ್ನೆಲ್ಲ ಮಾಡಬೇಕು ಅಂದರೆ ರೈತ ಫಸ್ಟು ಒಂದು ಚಿಕ್ಕದಾಗಿ ಮಾಡಬೇಕಾಗುತ್ತೆ ಏನೇ ಒಂದು ಹೊಸ ಪ್ರಯತ್ನ ಮಾಡ್ಲಿಕ್ಕೆ ಮುಂಚೆ ಒಂದು ನಾವು ಎಷ್ಟೋ ಒಂದು ಕಾಪ್ರೇಟ್ ಕಲ್ಚರಲ್ಲಿ ನೋಡ್ತೀವಿ ಒಂದು ಸಣ್ಣ ಪಿ ಯು ಸಿ ಅಂತ ಮಾಡ್ತೀವಿ ಆ ಪಿ ಯು ಸಿ ಅಂತ ಮಾಡಿ ನೆಕ್ಸ್ಟು ಪ್ರಾಜೆಕ್ಟಿಗೆ ಕೈ ಹಾಕ್ತೀವಿ ಆದರೆ ನಮ್ಮ ರೈತರುಗಳು ಮಾಡೋ ಎರಡು ಸ್ವಲ್ಪ ತಪ್ಪುಗಳೇನಪ್ಪ ಅಂತ ಹೇಳಿದ್ರೆ ಎಲ್ಲೋ ಯೂಟ್ಯೂಬಲ್ಲಿ ನೋಡಿ ಯಾರೋ ಮಾಡಿದ್ದು ನೋಡ್ಬಿಟ್ಟು ತಾನು ಹತ್ತಾರು ಎಕರೆ ಬೆಳೆದ್ಬಿಟ್ಟು ಅದನ್ನು ಹೇಗೆ ಮಾಡಬೇಕು ಹೇಗೆ ನಿರ್ವಹಿಸಬೇಕು ಹೇಗೆ ಮಾರ್ಕೆಟ್ ಮಾಡಬೇಕು ಅನ್ನೋ ಕಂಪ್ಲೀಟ್ ಜ್ಞಾನ ತಿಳ್ಕೊಳ್ಳ್ದೇನೆ ಮಾಡಿರೋ ಕಾರಣಗಳಿಂದ ಈಗಿನ ಮಾರ್ಕೆಟ್ ಪ್ರೈಸ್ ಡೌನ್ ಆಗಿರ್ಬೋದು ಕಾಂಪಿಟೇಟಿವ್ ಆಗಿ ಮಾರ್ಕೆಟ್ ಪ್ರೈಸ್ ಸ್ಲ್ಯಾಶ್ ಆಗಿರೋಂಥ ಪರಿಸ್ಥಿತಿ ಉದ್ಭವ ಆಗಿದೆ ಇದನ್ನೊಂದು ಟೆಸ್ಟ್ ಬೆಡ್ಡಲ್ಲಿ ಮಾಡಿಬಿಟ್ಟು ನಾನು ಬೆಳೆದು ಅದು ಕಂಪ್ಲೀಟ್ ನಿರ್ವಹಣೆ ತಿಳ್ಕೊಂಡ್ಬಿಟ್ಟು ಇದನ್ನು ಎಲ್ಲೆಲ್ಲಿ ಮಾರ್ಕೆಟ್ ಇದೆ ಯಾವತ್ತು ಯಾವಾಗ ಬೀಳುತ್ತೆ ಎಲ್ಲಿ ಇರುತ್ತೆ ಎಲ್ಲಿ ಚೆನ್ನಾಗಿದೆ ಪ್ರೈಸ್ ಇದನ್ನೆಲ್ಲ ಶೇಖರಣೆ ಮಾಡ್ಕೊಂಡ್ಬಿಟ್ಟು ಈ ಡೇಟಾ ಪ್ರಕಾರ ನಾನು ಮಾರ್ಕೆಟ್ ಮಾಡಿದರೆ ಅಗ್ರಿಕಲ್ಚರ್ ಇಸ್ ನೆವರ್ ಬಿನ್ ಎ ಲಾಸ್ ಅಗ್ರಿಕಲ್ಚರ್ ಒಂದು ಲಾಭದಾಯಕ ಅದನ್ನು ಮಾಡುವಂಥ ವಿಧ ವಿಧಾನಗಳು ಬೇಕು ಪ್ರಮೇಯಗಳು ಬೇಕು ಮತ್ತು ಅದರ ಕ್ರಮಗಳು ಬೇಕು ಇದನ್ನು ಅಡಾಪ್ಟ್ ಮಾಡಿಕೊಂಡಲ್ಲಿ ಡೆಫಿನೆಟ್ಲಿ ಅಗ್ರಿಕಲ್ಚರ್ ಈಸ್ ಅ ವೆರಿ ಗುಡ್ ಪ್ರೊಫೆಷನ್ ಆ್ಯಂಡ್ ಅಗ್ರಿಕಲ್ಚರ್ ಅಕಾರ್ಡಿಂಗ್ ಟು ಮೀಸ್ ವೇ ಆಫ್ ಲಿವಿಂಗ್ ಲೈಫ್ ಇಟ್ ಇಸ್ ನೋಡ ಬಿಸ್ನೆಸ್ ಇದನ್ನು ಸುಮಾರು ಜನ ಬಿಸ್ನೆಸ್ ಮೈಂಡ್ ಮೈಂಡ್ಸೆಟ್ಟಿಂದ ಬಂದರು ಅಗ್ರಿಕಲ್ಚರ್ ನಿಮ್ಮನ್ನ ಸ್ಪಾಯಿಲ್ ಮಾಡ್ತಾ ಇದ್ದಾರೆ ಇದು ಮುಂದಿನ ದಿನಗಳಲ್ಲಿ ಕಡಿಮೆ ಆಗಬೇಕು ಅನ್ನೋದು ದಟ್ಸ್ ಮೈ ವಿಲ್ಲಿಂಗ್ ಇಸ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಸರ್ಚುಲಿ